ನಮಸ್ಕಾರ ಕರ್ನಾಟಕ. ಜನ ಮನ್ಸು ಮಾಡಿದ್ರೆ, ಜನ ಪ್ರೆಷರ್ ಹಾಕಿದ್ರೆ ಯಾವ ಕಾರ್ಯ ಸಹ ಪ್ರಜಾಪ್ರಭುತ್ವದಲ್ಲಿ ಆ, ಆಗುತ್ತದೆ ಅನ್ನೋದಕ್ಕೆ ಈ ಡಿ ಜಿ ಪಿ ರಾಮಚಂದ್ರನ ವಿಡಿಯೋ ಬೆಳಗ್ಗೆ, I think if I'm not wrong, ಎರಡು ಮಾಧ್ಯಮಗಳು ಓಡಿತು. ಒಂದು B T V and second is Power T V. ಆಮೇಲೆ ನಾವ್ ಎತ್ಕೊಂಡ್ವಿ. ಹ್ಮ್, ಬೆಳಗ್ಗೆ ಹನ್ನೊಂದು ಗಂಟೆನಲ್ಲಿ ಆ, ಶುರುವಾದಂಥ ವಿಡಿಯೋ ಬೈ ನೈಟ್, ಬೈ ಸಂಜೆ ಸಂಪೂರ್ಣವಾಗಿ ಕರ್ನಾಟಕವನ್ನೇ I think ಒಂದು ರೀತಿಯ ವೈರಲ್ ವಿಡಿಯೋ ಆಗಿ ಪ- ಪರಿಣಮಿಸುವುದು. ಜೊತೆನಲ್ಲಿ ಮಾಧ್ಯಮಗಳು they went on went on mike ತಗೊಂಡೋಗಿ ಅವನ ಈ ಕಾ ಈ ಡಿ ಜಿ ಪಿ ರಾಮಚಂದ್ರನ ಮುಖಕ್ಕೆ ಮೈಕ್ ಇಟ್ಟು ಅವನನ್ನೇ ಪ್ರಶ್ನೆ ಮಾಡ್ತು. If I'm not wrong, ಸುವರ್ಣ ಅವರು ಮಾಡಿದ್ರು. We appreciate the great job of ಮಾಧ್ಯಮ ಕೆಲಸ ಮಾಡ್ತು. ಸಂಜೆ ಆರು ಗಂಟೆ ಮುಂಚೆ ಅದೇ ರಾಮಚಂದ್ರನನ್ನ ಸಸ್ಪೆಂಡ್ ಮಾಡಿ ಸರ್ಕಾರ ಮುಜುಗರಕ್ಕೆ ಒಳಗಾಗಿದೆ. ಅವನ ಸ್ಟೇಟ್ಮೆಂಟ್ ನೋಡಬೇಕು. ನಾನು ಪದವನ್ನ ಏಕವಚನದಲ್ಲಿ ಬಳಸ್ತಾ ಇದ್ದೀನಿ because we don't feel. ಯಾವ ಸಂವಿಧಾನವನ್ನ ಇಟ್ಕೊಂಡು ನಾನು ಸೇವೆ ಮಾಡ್ತೀನಿ ಅಂತ ಹೇಳೋರ್ಗೆ ಆ, ಸೆರಗುಗಳನ್ನ ಎಳೆಯೋ ಇಂಥ I think ರೇಪಿಸ್ಟ್ಗಳಿಗೆ ಅಥವಾ ಇಂಥ ಕಾಮಾಂಧರಿಗೆ ನಾವೇನ್ ಹೇಳ್ಬೇಕು ಅಂತ ನಮಗೆ ಅನ್ಸಾಗ್ತಿಲ್ಲ. ಆ ವಿಡಿಯೋಗಳನ್ನು ಸಹ ನೀವು ಸ್ವಲ್ಪ ನೋಡಿ. ಡಿ ಜಿ ಪಿ ರಾಮಚಂದ್ರನನ್ನ ಸರ್ಕಾರ ಮುಜುಗರಕ್ಕೆ ಒಳಗಾಗಿ ಸಸ್ಪೆಂಡ್ ಆದೇಶವನ್ನ ಮಾಡಿದೆ. ಬರೀ ಸಸ್ಪೆಂಡ್ ಸಾಕ? ಕಂಡ ಕಂಡ ಹೆಣ್ಣು ಮಕ್ಕಳ ಸೀರೆ ಬ್ಲೌಸ್ ಅನ್ನ ಮುಟ್ಟಿ, ಅವರ ಖಾಸಗಿ ಅಂಗಗಳನ್ನ ಮುಟ್ಟಿದಂತ ಈ ಕಾಮಾಂಧನಿಗೆ ಕೇವಲ ಸಸ್ಪೆಂಡ್ ಮಾಡಿ ಸರ್ಕಾರ ಕೈ ತೊಳೆದುಕೊಳ್ತದ? ಅವನ ಮೇಲೆ ಯಾವ್ದು ಕ್ರಮ ಆಗೋದಿಲ್ವಾ? This is what Karnataka is asking. ಒಬ್ಬ ಡಿ ಜಿ ಪಿ ಅಂದ್ರೆ ಒಂದು ದೊಡ್ಡ ಜುಡಿಕ್ಷನ್ ಅವನ ಕೈಯಲ್ಲಿ ಇರ್ತದೆ. ಒಬ್ಬ ರಾಜ್ಯಕ್ಕೆ ಉನ್ನತ ಹುದ್ದೆಲಿರೋ ಇವನು, ಆ, ಆಮೇಲೆ taking his background, nineteen ninety ತ್ರೀನಲ್ಲಿ ಒಬ್ಬ I P S officer from, basically ಇವನು ಆಂಧ್ರದ ಗುಂಟೂರಿನವನು D G P Ramachandra Rao. I think if I'm not wrong, ಕರ್ನಾಟಕದಲ್ಲಿ ಮೂವತ್ತೆರಡು ವರ್ಷಗಳ ಸತತ ಸೇವೆ ಮಾಡಿದ್ದಾನೆ. ಸೇವೆ ಮಾಡಿದ್ನೋ ಅಥವಾ ಇದೇ ರೀತಿ ಅನಾಗರಿಕನಾಗಿ ಎಷ್ಟು ಹೆಣ್ಣು ಮಕ್ಕಳ ಆ, ಶೀಲಕ್ಕೆ, ಅವರ ಖಾಸಗಿ ಅಂಗಗಳಿಗೆ, ಅವರ ಎದೆ ಮೇಲೆ, ಅವರ ಹೊಟ್ಟೆಯ ಮೇಲೆ, ಅವರ ಮನಸ್ಸಿನ ಮೇಲೆ ಆಘಾತವಾಗಿ ಇವನು ಕೂತ್ಕೊಂಡು ಖಂಡಿತ ಗೊತ್ತಿಲ್ಲ. ಖಂಡಿತವಾಗಿ ಹೇಳ್ತೀನಿ, ದಮ್ಮು ತಾಕತ್ತಿರುವಂತ ಸರ್ಕಾರ ಇದ್ರೆ ಖಂಡಿತವಾಗಿ ಇವನನ್ನ ಸಂಪೂರ್ಣವಾಗಿ ತನ್ನ ಮೂವತ್ತೆರಡು ವರ್ಷಗಳ ತನಿಖೆ ಮಾಡ್ಬಿಟ್ರೆ ಮೋಸ್ಟ್ಲಿ ನನಗೊತ್ತು ನನ್ನ ತಿಳಿದ ಮಟ್ಟಿಗೆ ನೂರಾರು ಅಥವಾ ಸಾವಿರಾರು ಸಂಖ್ಯೆನಲ್ಲಿ ವಿಕ್ಟಿಮ್ ಸಿಗಬಹುದೇನೋ. ಬಟ್ ಆ ರೀತಿ ದಮ್ಮು ತರ್ಕ ತಾಕತ್ತಿರುವಂತ ಸರ್ಕಾರಗಳು ತನಿಖೆಗಳು ಆಗುತ್ತಾ? ಇವನಿಗೇನೆ ಇವ್ರು ಇವನ ಇವನ ಮಗಳು ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಇಡಿ ಮತ್ತೆ D R I, Director of Revenue Intelligence ಅವರು ಕಸ್ಟಮ್ಸ್ ಆಕ್ಟ್ ಅಲ್ಲಿ ಅರೆಸ್ಟ್ ಮಾಡಿ ಇದೇ ಪರಪ್ಪನಗ್ರಹಾರ ಜೈಲಲ್ಲಿ ಇಟ್ಟಿದ್ರೆ, ಆ ಆ ಕೇಸಲ್ಲಿ ಇವನ ಕಾರೇ ಅಲ್ಲಿ ಏರ್ಪೋರ್ಟ್ ಇಂದ ಬೆಂಗಳೂರಿಗೆ ಮತ್ತೆ ಅದೇನ್ ಹೇಳ್ತಾರಲ್ಲ, ವಿ ಐ ಪಿ ಮತ್ತೆ ವಿ ಐ ಪಿಗಳವ್ರಿಗೆ ಅಲ್ಲಿ ಚೆಕಿಂಗ್ ಮಾಡಿದ್ರೆ ಕರ್ಕೊಂಬರುವಂತ ಸೌಲಭ್ಯಗಳನ್ನ, ಆ ಪ್ರೋಟೋಕಾಲ್ನ ದುರ್ಬಳಕೆ ಮಾಡ್ಕೊಂಡು, ಇವನ ಪ್ರೋಟೋಕಾಲ್ ದುರ್ಬಳಕೆ, ಕಾರು ಮತ್ತೆ ಪ್ರೋಟೋಕಾಲ್ ಮಗಳು ದುರ್ಬಳಕೆ ಮಾಡ್ಕೊಂಡೆ ಒಳಗಡೆ ಏನೋ ಗೋಲ್ಡ್ ಬಂದಿದ್ದು. ಆ ತನಿಖೆನಲ್ಲಿ ಇದೇ ಇದೇ ಕಾಂಗ್ರೆಸ್ ಸರ್ಕಾರ ಕ್ಲೀನ್ ಚಿಟ್ ಕೊಡ್ತು ಇವನಿಗೆ ಇವನಿಗೆ ಕ್ಲೀನ್ ಚಿಟ್ ಕೊಡ್ತು. ಮೂವತ್ತೆರಡು ವರ್ಷದಲ್ಲಿ ಪ ನನಗೊತ್ತಿಲ್ಲ ಎಷ್ಟು ಸೀರೆಗಳು, ಎಷ್ಟು ಹೆಣ್ಣು ಮಕ್ಕಳ ಮನಸ್ಸುಗಳು, ಎಷ್ಟು ದುಷ್ಪರಿಣಾಮಗಳು ಇವನು ಬೀರಿದಾನೆ. ನಿಜವಾಗಲೂ ಇವನನ್ನ ತನಿಖೆ ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ನಾವು we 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 are just asking the government, ಬರೀ ಸಸ್ಪೆನ್ಷನ್ ಸಾಕ? ಇವನ ಇವನ ಕುಟುಂಬದ ಭ್ರಷ್ಟಾಚಾರದ ಇತಿಹಾಸ ಇದೆಯಲ್ಲ, ರೋಚಕ ರೀ, ರೋಚಕ ರೋಚಕ. ಮಗಳು ಒಬ್ಬ ಡಿ ಜಿ ಪಿ ರಾಮಚಂದ್ರನ ಮಗಳಾಗಿದ್ಕೊಂಡು ದುಬೈಯಿಂದ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ಅಲ್ಲ ಮುನ್ನೂರ ಇಪ್ಪತ್ನಾಲ್ಕು ಕೆ ಜಿ ಏನೋ ಅಡ್ಕೊಲ್ ಗೋಲ್ಡ್ ಸ್ಮಗ್ಲಿಂಗ್ ಆರೋಪದಲ್ಲಿ ಡಿ ಆರ್ ಐ ರವರು ನೂರ ಏಳು ಕೋಟಿ ಜೈಲಲ್ಲಿದ್ದಾಳೆ. ಜೈಲಲ್ಲಿ ಇವನು, ಆಕೆ ರನ್ಯಾರಾವ್ ಜೊತೆ ಒಬ್ಬ ಒಂದು ಒಬ್ಬ ಹುಡುಗ, ಇನ್ನೊಬ್ಬ ಜೈನ್ ಅಂತ ಹುಡುಗ, ಅವನು ಅವನು ಈ ಚಿನ್ನವನ್ನ ಮಾರಾಟ ಮಾಡ್ಕೊಂಡ್ರು. ಈ ಮೂರು ಜನ ಅಕ್ಯೂಸ್ಡ್ಗಳಿಗೆ ಸೇರ್ಕೊಂಡು ಮುನ್ನೂರ ಇಪ್ಪತ್ನಾಲ್ಕು ಕೆ ಜಿ ಅಲ್ಲ ರೀ, ಮುನ್ನೂರ ಇಪ್ಪತ್ನಾಲ್ಕು ಕೆ ಜಿ ಸ್ಮಗ್ಲಿಂಗ್ ಮಾಡ್ತಾಳೆ ಅಂತಂದ್ರೆ ಇವಳಿಗೆ ಹಣ ಎಲ್ಲಿಂದ ಬಂತು? ಆಮೇಲೆ ಇವನ ಡಿ ಜಿ ಪಿ ರಾಮಚಂದ್ರನ ಪಾತ್ರ ಏನು? ದುಬೈಯಿಂದ ಮುನ್ನೂರ ಇಪ್ಪತ್ನಾಲ್ಕು ಕೆ ಜಿ ಚಿನ್ನ ಅಂತಂದ್ರೆ ಇವತ್ತಿನ ರೇಟಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ, ಮುನ್ನೂರ ಇಪ್ಪತ್ನಾಲ್ಕು ಕೋಟಿಗೆ ಡಿ ಆರ್ ಐ ಅವರು ನೋಟಿಸ್ ಕೊಟ್ಟಿರೋದು ನೂರ ಏಳು ಕೋಟಿ ಅಂತ. ಈ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ಚಿನ್ನ ಬರಕ್ಕೆ ತರಕ್ಕೆ ಇವಳು ಸಾಧ್ಯ, ಇವಳಿಂದ ಸಾಧ್ಯನಾ? ಇವ್ರ ಮಗಳಿಂದ ರನ್ಯರಾವಿಂದ ಸಾಧ್ಯನಾ? ಗೋಲ್ಡ್ ಸ್ಮಗ್ಲರ್ ರನ್ಯರಾವಿಂದ ಸಾಧ್ಯನಾ? ಆ ಇಬ್ರು ಹುಡುಗರಿಂದ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಆ ಈ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಇವನು ರಾಮಚಂದ್ರನ ಕಾರು ದುರ್ಬಳಕೆ ಆಗಿದೆ, ಪ್ರೋಟೋಕಾಲ್ ದುರ್ಬಳಕೆ ಆಗಿದೆ, ಮಗಳು ಪ್ರೋಟೋಕಾಲ್ ದುರ್ಬಳಕೆ ಮಾಡ್ಕೊಂಡಿದ್ದಾಳೆ. ಅಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನ್ಸ್ಪೆಕ್ಟ್ರು ಪೊಲೀಸರು ಅವಳಿಗೆ ಪ್ರೋಟೋಕಾಲ್ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ಆ ದುರ್ಬಳಕೆ ಮಾಡ್ಕೊಂಡೆ ಇವಳು ಮುನ್ನೂರ ಇಪ್ಪತ್ನಾಲ್ಕು ಕೆ ಜಿ ಚಿನ್ನವನ್ನ ದುಬೈಯಿಂದ ಬೆಂಗಳೂರು ತಗೊಂಬಂದು ಬೆಂಗಳೂರಲ್ಲಿ ಸ್ಮಗ್ಲಿಂಗ್ ಮಾಡ್ತಾ ಇನ್ಕ ಡ್ಯೂಟಿನ ಎವೇಷನ್ ಮಾಡ್ತಾ. ಬಟ್ the biggest question ಏನು ಅಂತಂದ್ರೆ, ಈ ಮುನ್ನೂರ ಇಪ್ಪತ್ನಾಲ್ಕು ಕೆ ಜಿ ಚಿನ್ನವನ್ನ ದುಬೈಯಿಂದ ಸ್ಮಗಲ್ ಮಾಡ್ದಂತ ಏನು ರನ್ಯಾ ರಾವ್, ಆಕೆಯ ಪಾರ್ಟ್ನರ್ಶಿಪ್ ಫ್ರೆಂಡ್ ತರುಣ್ ರಾವ್, ತರುಣ್ ಜೊತೆನಲ್ಲಿ ಅವನೊಬ್ಬ ಜೈನ್ ಅಂತ ಇದ್ದಾನೆ. ಮೂರು ಜನ ಅವ್ರ ಅವರಿಬ್ಬರಿಗೂ ಆ ದುಡ್ಡು ಹಾಕೋ ಕೆಪಾಸಿಟಿ ಇಲ್ಲ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಮುನ್ನೂರ ಇಪ್ಪತ್ನಾಲ್ಕು ಕೆ ಜಿ ಚಿನ್ನ ಏನಿದೆ, it is worth more than three hundred crores. ಈ ಮುನ್ನೂರು ಕೋಟಿ ಚಿನ್ನ ತಗೊಂಡ್ಬರ್ಲಿಕ್ಕೆ as per D R I records ನಾನು ಮಾತಾಡ್ತಾ ಇರೋದು, ರಾಮಚಂದ್ರನ ಪಾತ್ರ ಏನು? ರಾಮಚಂದ್ರನ ಗಾಡಿನ ಬಳಕೆ ಆದ್ರೂ ಕೂಡ Karnataka state government chief secretary clean chit ಹೆಂಗ್ ಕೊಟ್ರಿ? ಆಮೇಲೆ ಇದ್ರ ಮೇಲೆ ಸಿ ಬಿ ಐ ತನಿಖೆ ಮಾಡಿಸ್ಬೋದಾ ಚೀಫ್ ಸೆಕ್ರೆಟರಿ ಮೇಲೆ? ಯಾಕಂದ್ರೆ ಎನ್ಕ್ವೈರಿ ಕಂಡಕ್ಟ್ ಮಾಡಿ ಇವನ ಪಾತ್ರವನ್ನೇ ಮುಚ್ಚಾಕದಂತ ಚೀಫ್ ಸೆಕ್ರೆಟರಿ ಮೇಲೆ ಸಿ ಬಿ ಐ ಎನ್ಕ್ವೈರಿ ಮಾಡಿಸ್ಬೇಕಾ? ಅಲ್ಲ, ಮಾಡಿಸ್ಬೇಕಾದಂತ ಪರಿಸ್ಥಿತಿ ಉದ್ಭವ ಆಗುತ್ತೆ. ಯಾಕೆ ಅಂತಂದ್ರೆ ಕ್ಲೀನ್ ಚಿಟ್ ಕೊಟ್ಟಿದ್ದು ಇದೇ ಕರ್ನಾಟಕ ರಾಜ್ಯದ ಚೀಫ್ ಸೆಕ್ರೆಟರಿ ಅಪಾಯಿಂಟ್ ಮಾಡಿದಂತ ಅಡಿಷನಲ್ ಚೀಫ್ ಸೆಕ್ರೆಟರಿ ತನಿಖೆ ಮಾಡಿ ಏನೂ ಇಲ್ಲ, ಏನೂ ಪ್ರೋಟೋಕಾಲ್ ವೈಲೇಷನ್ ಆಗಿಲ್ಲ ಅಂತಂದ್ರು. ಅದನ್ನ ಹೇಳಕ್ಕೆ ನೀವ್ ಯಾರು? ಇವಾಗ ಇವನ ರಾಸಲೀಲೆ ಜೊತೆನಲ್ಲಿ ಆ ತನಿಖೆಯಿಂದ ಕೈ ಬಿಟ್ಟಿರುವ ಇವನ ಪ್ರೋಟೋಕಾಲ್ ಕೇಸ್ ಆಗಿರ್ಬೋದು, ಅಥವಾ ಮುನ್ನೂರ ಇಪ್ಪತ್ನಾಲ್ಕು ಕೆಜಿ ಚಿನ್ನವನ್ನ ಸ್ಮಗ್ಲಿಂಗ್ ಮಾಡಿರುವಂತ ಆ ಕೇಸಲ್ಲಿ ಇವನ ಪಾತ್ರವನ್ನ ತನಿಖೆ ಆಗಬೇಕಾಗಿದೆ. It is a really economic offence. ಜೊತೆನಲ್ಲಿ ಒಬ್ಬ ಡಿ ಜಿ ಪಿ ಆಗಿ ಕೂತ್ಕೊಂಡು ರಾಸಲೀಲೆ ಜೊತೆನಲ್ಲಿ ಮಗಳು ಈ ರೀತಿ ಮುನ್ನೂರ ಇಪ್ಪತ್ನಾಲ್ಕು ಕೆಜಿ ಚಿನ್ನ ತರೋದು ಅಂತ ತಮಾಷೆನೇನ್ರಿ? ಅಂದಾಜು ಮುನ್ನೂರು ಕೋಟಿ ರೂಪಾಯಿ ದುಡ್ಡೆಲ್ಲಿಂದ ಬಂತು ಇವಳಿಗೆ? ರಾಮಚಂದ್ರನ ಡಿ ಜಿ ಪಿ ರಾಮಚಂದ್ರನ ಪಾತ್ರ ಇಲ್ಲದೆ ಇವೆಲ್ಲ ನಡೀತಾ ಇದಲ್ಲ ಇದೆಲ್ಲ. ಆಮೇಲೆ ಈ ರೀತಿ ರಾಜ್ಯ ಸರ್ಕಾರ ಕ್ಲೀನ್ ಚಿಟ್ ಕೊಟ್ಟು ಮುಚ್ಚಾಕತ್ತಲ್ಲ, ಇದನ್ನ ಪ್ರೋಟೋಕಾಲ್ನೇ ಮುಚ್ಚಾಕ್ಬಿಡ್ತು. ಅವನು ಕರ್ನಾಟಕ ಇವನು ಏನೋ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನ್ಸ್ಪೆಕ್ಟರ್ನ ಪೊಲೀಸವ್ರನ್ನೂ ಕೈ ತೊಳ್ಕೊಂಡ್ಬಿಡ್ತು, ಯಾವುದೇ ವೈಲೇಷನ್ ಆಗಿಲ್ಲ. ಅಲ್ಲ ರೀ, ನೀವ್ ಹೆಂಗ್ರಿ ತನಿಖೆ ಮಾಡಿದ್ರಿ? ನಿಮ್ಮ ಸರ್ಕಾರದ ಡಿ ಜಿ ಪಿಗೆ ನೀವೇ ಹೆಂಗ್ ಕ್ಲೀನ್ ಚಿಟ್ ಕೊಡಕ್ ಸಾಧ್ಯ ಆಗತ್ತೆ? It has to be investigated, reinvestigated. ಇವನ ಇವನ ಇವನಿಗೆ ಕ್ಲೀನ್ ಚಿಟ್ ಕೊಟ್ಟಿರೋದನ್ನು ಕೂಡ ಇಲ್ಲ ಅಂತಂದ್ರೆ ಚೀಫ್ ಸೆಕ್ರೆಟರಿ ಮೇಲೆ, ಅಡಿಷನಲ್ ಚೀಫ್ ಸೆಕ್ರೆಟರಿ ಯಾರು ತನಿಖೆ ಮಾಡಿದ್ರು ನಿಮ್ಮ ಮೇಲೆ ತನಿಖೆ ಮಾಡ್ಲಿಕ್ಕೆ ಸಿ ಬಿ ಐಗೆ ಬರೀಬೇಕಾಗತ್ತೆ ಅಂತ ಈ ಮೂಲಕ ನಿಮ್ಗೆ ಎಚ್ಚರಿಕೆಯನ್ನ ಕೊಡುತ್ತಾ, ಆ ಕೇಸಲ್ಲಿ ನೀವೇನಾದ್ರೂ ಎಡವಟ್ಟು ಮಾಡಿದ್ರೆ it is high time you include that investigation and get it reinvestigated. ಅಲ್ಲಿ ಪ್ರೋಟೋಕಾಲ್ ವೈಲೇಷನ್ ಆಗಿರ್ಬೋದು, ಆ ಕಾರ್ ದುರ್ಬಳಕೆ ಆಗಿರ್ಬೋದು, ಅಥವಾ ಮುನ್ನೂರ ಇಪ್ಪತ್ನಾಲ್ಕು ಕೆ ಜಿ ದುಬೈಯಿಂದ ತಗೊಂಬರ್ತಾಳೆ ಅಂತಂದ್ರೆ ಇವತ್ತಿನ ರೇಟ್ ಪ್ರಕಾರ ಹೆಚ್ಚು ಕಮ್ಮಿ ಮುನ್ನೂರ ಐವತ್ತು ಕೋಟಿ ಆಯ್ತು. ಒಂದು ವರ್ಷದ ಹಿಂದೆ ಮುನ್ನೂರು ಕೋಟಿ ಅನ್ಕೊಂಡ, ಈ ಮುನ್ನೂರು ಕೋಟಿಗೆ ಸೋರ್ಸ್ ಆಫ್ ಇನ್ಕಮ್ ಎಲ್ಲಿಂದ ಬಂತು? ರಾಮಚಂದ್ರನ ಪಾತ್ರ ಇಲ್ಲದೆ ಈ ಮುನ್ನೂರು ಕೋಟಿ ರೂಪಾಯಿ ಏನೋ ಚಿನ್ನವನ್ನ ಮಗಳು ತರ್ಲಿಕ್ಕೆ ಸಾಧ್ಯನಾ? ರಾಮಚಂದ್ರ ಕಾರ್ ಕೊಡ್ದಿರ ಅಲ್ಲಿ ಇವನು ಯಾರೋ ಇನ್ಸ್ಪೆಕ್ಟ್ರು ನೋ ಪ್ರೋಟೋಕಾಲ್ ಅಂತ ಹೇಳಿ, ಪ್ರೋಟೋಕಾಲ್ ಅಧಿಕಾರಿಗಳ ಮಗಳು ಅಂತೇಳಿ ಅಲ್ಲಿ ದುರ್ಬಳಕೆ ಮಾಡಕ್ ಸಾಧ್ಯನಾ? ಆಮೇಲೆ ಈ ರಾಸಲೀಲೆಯನ್ನ ಕಳೆದ ಮೂವತ್ತೆರಡು ವರ್ಷದ ಸರ್ವೀಸ್ ಅಲ್ಲಿ ಗುಂಟೂರಿನವನು ಇವನು, ಗುಂಟೂರಿನವನು ರಾಮಚಂದ್ರ ರಾವ್. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಬರೀ ಸಸ್ಪೆನ್ಷನ್ ಮಾಡಿ ಕೈ ತೊಳ್ಕೊಳೋದಾಯ್ತು ಅಂತಂದ್ರೆ ಮತ್ತೆ ಈ ಮತ್ತೆ ಏನೋ ವಿಧಾನಸೌಧ ಮೂಲೆ, ವಿಧಾನಸೌಧ ವಿಕಾಸಸೌಧದ ಮೂಲೆ ಮೂಲೆಯಲ್ಲಿ ಇಂಥ ಅಧಿಕಾರಿಗಳಿದ್ದಾರೆ. ಅವ್ರ ಕತೆ ಹೆಂಗೆ? ನಮ್ಮ if you want we can disclose some more such misuse ಅನ್ನೋ ಬೇಕಾದ್ರೆ ಬೇಕಾದ್ರೆ ನಾವೇ ಕೊಡ್ತೀವಿ ಬೇಕಾದ್ರೆ. ಓಕೆ, ನಿನ್ನೆಯಿಂದ ಸಾಕಷ್ಟು ಜನ ನಮ್ಮ ಮಾಧ್ಯಮಗಳಿಗೆ, ನಮ್ಮ ಮಾಧ್ಯಮದ ವರದಿಗಾರಗಳಿಗೆ ಏನೋ ನಮ್ಮ ಹತ್ರ ಇದೆ ಸರ್, ನಮ್ಮ ಜೊತೆ ಇದೇ ರೀತಿ ನಡ್ಕೊಂಡಿದ್ದಾರೆ, ವಿಧಾನಸೌಧದಲ್ಲಿ ಈ ತರ ಗೋಮುಖ ವ್ಯಾಘ್ರಗಳು ಮೂಲೆ ಮೂಲೆಯಲ್ಲಿದ್ದಾರೆ ಅಂತ ಮಾಹಿತಿ ಕೊಡುವಂತವ್ರು ಸಾಕಷ್ಟು ಜನ ನಮ್ಮ ಚಾನೆಲ್ಗೆ ಫೋನ್ ಮಾಡಿ ಮಾಹಿತಿಗಳನ್ನ ಹಂಚ್ಕೊಂತ ಇದ್ದಾರೆ. ಇದನ್ನೆಲ್ಲ ನಾವು ಎಕ್ಸ್ಪೋಸ್ ಮಾಡಿ ಎಲ್ಲಿ ಹೋಗ್ತೀರಾ? ಕಠಿಣ ಕ್ರಮ ಅಲ್ರಿ. ಕಳೆದ ವರ್ಷ ಎಂಬತ್ತೆಂಟು ಪ್ರಕರಣಗಳು ಪೊಲೀಸವ್ರ ಮೇಲೆ ದಿಕ್ಕಾಯ್ತು, ಒಬ್ಬನ್ನು ಕೂಡ ಡಿಸ್ಮಿಸ್ ಮಾಡಿಲ್ಲ, ಎಲ್ಲರನ್ನೂ ಸಸ್ಪೆಂಡ್ ಮಾಡಿದಿರಾ, ಕೈ ತೊಳ್ಕೊಂತೀರಾ, ಜನ ಮರ್ತೋಗ್ತಾರೆ ಅಂತ. ಬರೀ ಸಸ್ಪೆಂಡು ಕೈ ತೊಳ್ಕೊಂಡ್ಬಿಟ್ರೆ ಸರ್ಕಾರ. ಎಂಬತ್ತೆಂಟು ಪ್ರಕರಣಗಳು ಪೊಲೀಸವ್ರ ಮೇಲೆ, ಡಕಾಯಿತಿ, ದರೋಡೆ, ಕೊಲೆ, ಎಂಬತ್ತೆಂಟು ಪ್ರಕರಣಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೋಡಿದ್ರಲ್ಲ. ಈಗ ಡಿ ಜಿ ಪಿ ರಾಸಲೀಲೆ ಎಷ್ಟು ಮೂವತ್ತೆರಡು ವರ್ಷ ಸರ್ವಿಸ್ ಮಾಡಿದಾನೆ ಇವನು. ಎಷ್ಟು ಜನ ಹೆಣ್ಮಕ್ಳು ಇದೇ ರೀತಿ ಇವನ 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 ದರ್ಪಕ್ಕೆ, ಇವನ ಅಧಿಕಾರಕ್ಕೆ, ಇವನ ದುರಹಂಕಾರಕ್ಕೆ, ಇವನ ಕಾಮಾಚಾರಕ್ಕೆ ಬಲಿಯಾಗಿರ್ಬೋದು. ಅವ್ರುಗಳಿಗೂ ಫ್ಯಾಮಿಲಿ ಇದೆ, ಅವ್ರು ಬಂದು ಮುಂದೆ ಕಂಪ್ಲೇಂಟ್ ಕೊಡೋಕೆ ಸಾವಿರ ಸತಿ ಯೋಚನೆ ಮಾಡ್ಬೇಕಾಗತ್ತೆ. ಆ ರೀತಿ ಏನೋ ಆಮೇಲೆ ನಿಜವಾಗ್ಲೂ ಇಂಥ ಕಾಮಾಂಧನಿಗೆ ಕ್ಲೀನ್ ಚಿಟ್ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಸಸ್ಪೆಂಡ್ ಮಾಡಿ ಕೈ ತೊಳ್ಕೊಂತ ಇದೆಯಾ ಅಥವಾ ಇದರ ತನಿಖೆ ಮಾಡಿ ಅವನನ್ನ ಡಿಸ್ಮಿಸ್ ಮಾಡ್ತಾರೆ? ಎಲ್ಲಿವರೆಗೂ ನೀವು ಪೊಲೀಸ್ ಅವರನ್ನ, ತಪ್ಪಿತಸ್ಥರನ್ನ ಇಮಿಡಿಯೇಟ್ ಆಗಿ ಎನ್ಕ್ವೈರಿ ಮಾಡಿ ಡಿಸ್ಮಿಸ್ ಮಾಡಲ್ಲ, ಅಲ್ಲಿವರೆಗೂ ಈ ರೀತಿಯ ಹುಚ್ಚಾಟಗಳು ಕರ್ನಾಟಕದಲ್ಲಿ ಪದೇ ಪದೇ ಪೊಲೀಸ್ ಇಲಾಖೆಯಲ್ಲಿ ನಡೀತಾ ಇರ್ತದೆ. ಇಂಥ ಕಾಮಾಂಧರಾಗಿರ್ಬೋದು, ಕೊಲೆಗಾರರಾಗಿರ್ಬೋದು, ಡಕಾಯಿತರಾಗಿರ್ಬೋದು, ಪೋಲಿಗಳಾಗಿರ್ಬೋದು, ಎಲ್ಲರೂ ಕೂಡ ಏ ನೀವು ಸಸ್ಪೆಂಡ್ ಮಾಡಿದ್ರೆ ಅವ್ರೋಗಿ ಇಷ್ಟೇ ತಗೊಂಬರ್ತಾರೆ. ಯಾ ಡೇ ಟು ಡೇ ಬೇಸಿಸ್ ಮೇಲೆ ಎನ್ಕ್ವೈರಿಗಳನ್ನ ಮಾಡಿ ಇವ್ರುಗಳನ್ನ ಡಿಸ್ಮಿಸ್ ಎಲ್ಲಿವರೆಗೂ ಮಾಡಲು ಅಲ್ಲಿವರೆಗೂ ಇಂಥ I think ಭ್ರಷ್ಟಾಚಾರ, ಕರ್ತವ್ಯ ಲೋಪ, ಕಾಮಾಚಾರಗಳನ್ನ ಈ ಇಲಾಖೆಯಲ್ಲಿ ನಡೀತಾನೆ ಇರ್ತದೆ. ಕರ್ನಾಟಕ ಪೊಲೀಸ್ ಇಲಾಖೆ ದೊಡ್ಡ ಪೋಲಿಗಳ ಇಲಾಖೆ ಆಗಿದೆ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ನಿಜವಾಗ್ಲೂ ನಿಮ್ದೊಂದು ಜನ್ಮನ ರಕ್ಷಕರೇ ಭಕ್ಷಕರಾಗ್ಬಿಟ್ರೆ ಏನ್ರೋ ಮಾಡೋದು? ಆ ನೀವು ರಕ್ಷಣೆ ಮಾಡ್ಬೇಕು ಸಮಾಜವನ್ನ, ನೀವೇ ಜಿಪ್ಪಿಚ್ಚೋದು, ನೀವೇ ಬೇರೆ ಹೆಣ್ಣು ಮಗಳ ಖಾಸಗಿ ಅಂಗಕ್ಕೆ ಕೈ ಹಾಕೋದು, ಅವಳು ಹೊಟ್ಟೆ ಕೈ ಹಾಕೋದು, ಅವಳ ಎದೆ ಮೇಲೆ ಕೈ ಹಾಕೋದು. ಅವಳು ಅಲ್ಲಿ ನೋಡಿ ಬೇಕಾದ್ರೆ ಅವ್ನು ರಾಮಚಂದ್ರನ್ ಜೊತೆ ಏನೋ ಅಲ್ಲಿ ಆ ಕಾಮಾಂಧಕ್ಕೆ ಬಲಿಯಾದಂತ ಹೆಣ್ಣು ಮಕ್ಕಳು ಅವನನ್ನ ದೂರ ತಳ್ತವೆ, ಆದ್ರೂ ಅವನು ಬಿಡಲ್ಲ. ಅವನ ಮೂತಿನ ತಂದು ಎಲ್ಲೆಲ್ಲಿ ಇಡ್ತಾನೆ ನೀವೇ ನೋಡ್ಕೊಳ್ಳಿ. ನಿಜವಾಗ್ಲೂ ಅಸಹ್ಯ ಅನ್ಸುತ್ತೆ ರೀ. ಅಲ್ಲ ರೀ, ಎಂತವ್ರ ಕೈಗೆ ನಾವು ಕಾನೂನ ಸುವ್ಯವಸ್ಥೆ ಕೊಟ್ಟು ಸುಮ್ಮನೆ ಕೂತಿದ್ರಿ. ಮೂವತ್ತೆರಡು ವರ್ಷದಲ್ಲಿ ಇವನನ್ನು ಸಂಪೂರ್ಣ ತನಿಖೆ ಮಾಡಿದ್ರೆ ಪರ್ಮನೆಂಟ್ ಆಗಿ ಇವನ ರೇಪ್ ಕೇಸ್ಗಳಲ್ಲಿ, ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ಗಳಲ್ಲಿ ಪರ್ಮನೆಂಟ್ ಆಗಿ ಇವನನ್ನ, ಅಲ್ರಿ, ಪೊಲೀಸರು ಪೋಲಿಗಳನ್ನ ಕಂಟ್ರೋಲ್ ಮಾಡ್ಬೇಕು. ಒಬ್ಬ ಡಿ ಜಿ ಪಿ ಪೋಲಿ ತರ ಆಡ್ತಾನೆ, ಕಾಮಂದನ್ ತರ ಆಡ್ತಾನೆ ಅಂತಂದ್ರೆ ಎತ್ತ ಸಾಗುತ್ತಿದೆ ಸಮಾಜ. ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಗುಂಟೂರಿನ ರಾಮಚಂದ್ರ I P ಎಸ್ಗೆ ಬಂತು ಸ್ವಾತಂತ್ರ್ಯ. ಈ ರೀತಿ ವ್ಯವಸ್ಥೆಯ ದುರ್ಬಳಕೆ ಮಾಡೋಣ ಅಂತ ಹೇಳುತ್ತಾ, this is what what we can tell maximum. ದಯಮಾಡಿ ನಿಮ್ಮ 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 ಕಮೆಂಟ್ಗಳನ್ನ, ನಿಮ್ಮ ಆಕ್ರೋಶಗಳನ್ನ, ನಿಮ್ಮ ಕೋಪವನ್ನ ದಯಮಾಡಿ ಕಮೆಂಟ್ ಮಾಡಿ. ಯಾಕೆ ಅಂತಂದ್ರೆ ನಿಮ್ಮಿಂದನೇ ಅವ್ನು ಸಸ್ಪೆಂಡ್ ಆಗಿರೋದು, ನೀವು ಪ್ರೆಷರ್ ಹಾಕಿದ್ರಿಂದ. ಇಲ್ಲ ಅಂದ್ರೆ ಸಸ್ಪೆಂಡ್ ಆಗ್ತಾ ಇರ್ಲಿಲ್ಲ.